ಹೊನ್ನಾವರ ಪಟ್ಟಣದಲ್ಲಿ ಹೆಲ್ಮೆಟ್ ಧರಿಸಿ ವಾಹನ ಸವಾರಿ ಮಾಡುವಂತೆ ತಿಳುವಳಿಕೆ ಮೂಡಿಸಲು ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಇಂದು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಪಟ್ಟಣದಲ್ಲಿ ಹೆಲ್ಮೆಟ್ ಧರಿಸಿ ಬೈಕ್ ಸವಾರಿ ಮಾಡುವ ಮೂಲಕ ತಿಳುವಳಿಕೆ ಮೂಡಿಸಿದರು. ಈ ಸಂದರ್ಭದಲ್ಲಿ ಹೊನ್ನಾವರ ಪೊಲೀಸ್ ಠಾಣೆಯ C P I Siddarameshwara, P S I Manjunath, crime Mamata Naik, A S I Girish ಹಾಗೂ ಪೊಲೀಸ್ ಎಲ್ಲ ಸಿಬ್ಬಂದಿಗಳು ಬೈಕ್ ರ್ಯಾಲಿ ನಡೆಸಿದರು. ಪಟ್ಟಣದ ಪೊಲೀಸ್ ಠಾಣೆಯಿಂದ ಬಜಾರ್ ರಸ್ತೆ, ಶರಾವತಿ ಸರ್ಕಲ್ವರೆಗೆ ಮೆರವಣಿಗೆಯ ಮೂಲಕ ಹೆಲ್ಮೆಟ್ ಧರಿಸಿ ಜನರಿಗೆ ಅಪಘಾತ ತಪ್ಪಿಸುವ ಸಲುವಾಗಿ ಅರಿವು ಮೂಡಿಸಿದರು.
ಮಾಡುತ್ತೇವೆ. ನೀವು ಕೂಡ ಸದ್ಯಕ್ಕೆ ಮಾಡಿ, ಹೆಲ್ಮೆಟ್ ಧರಿಸಿ. ಹೊನ್ನಾವರ ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ. ಹೊನ್ನಾವರ ಪೊಲೀಸ್ ಠಾಣೆ ಹೆಲ್ಮೆಟ್ ಜಾಗೃತಿ ಅಭಿಯಾನ.